ಹಾಕ್ರಿ ಒಲೆಯಲ್ಲಿ ಮಾಡಿರೋ ಚಿಕನ್ ಇದ್ರಲ್ಲಿ ಸ್ವಲ್ಪ
ಹಾಕಪ್ಪ ಮನೋಹರ್ಗೆ ಫಸ್ಟು.
ಚಿನ್ನಪ್ಪ ಮನೋಹರ್,
ಹೆಂಗಿದೆ ಟೇಸ್ಟ್ ನೋಡಿ ಹೇಳು ಮನೋಹರ್.
ಟೇಸ್ಟ್ ನೋಡಿ ಹೇಳಮ್ಮ.
ಟೇಸ್ಟಾ. ಒಲೆಯಲ್ಲಿ ಮಾಡಿರೋ ಚಿಕನ್ ಗುರು, ಇದ್ರ ಮುಂದೆ ಯಾವ್ದು ಕಟ್ತದೆ? ಟೇಸ್ಟ್ ಮಾತ್ರ ಮಸ್ತಾಗಿದೆ ಫ್ರೆಂಡ್ಸ್. ಬನ್ರೋ ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಾ? ಬನ್ರೋ ಈ ತರ ಪಾರ್ಟಿ ಮಾಡೋಣ ವಾರಕ್ಕೆ ಒಂದಿನ.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ?
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಫುಲ್ ಪಾರ್ಟಿ ಮಾಡೋಣ ಅಂತ ಬಂದಿದ್ದೀವಿ. ನಮ್ಮ ಯೂತ್ ಲೀಡರ್ ಇವರೇ, ಇವರೇ ಪ್ಲಾನ್ ಎಲ್ಲ ಮಾಡಿರೋದು. ಎಲ್ಲ ರೆಡಿ ಮಾಡ್ಬೇಕು, ಇವಾಗ ಸ್ಟಾರ್ಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡ್ಕೊಂತ ಇದೀವಿ. ನಮ್ಮವನ್ ಪಾಪ ಎಲ್ಲ ನೋಡಿ ಯಾರೋ ಬಾಟ್ಲ್ ಕುಡ್ದಾಕ್ಬಿಟ್ಟಿದ್ದಾರೆ. ಈ ತರ ಪರಿಸರ ಅಲ್ಲೆಲ್ಲ ಹಾಳು ಮಾಡ್ತಿದ್ದಾರೆ. ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾನೆ ನೋಡಿ ನಮ್ಮ ಮನೋಹರ್. ಮನೋಹರ್, ನಮ್ಮ ಯೂಟ್ಯೂಬರ್ಸ್ ಕಾಯಳಪ್ಪ.
ಹಾಯ್ ಫ್ರೆಂಡ್ಸ್,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ.
ರೆಡಿ ಮಾಡಕ್ಕೆ ಒಲೆ ಅನ್ಸಕ್ಕೆ ಏನೇನೋ ಶತಪ್ರಯತ್ನಗಳು ಪಡ್ತಾವನ್ ಪಾಪ ನಮ್ಮ ಮನೋಜ್ ಅವ್ರು. ಅದಕ್ಕೆ ಏನೇನು ಬೇಕೋ ಎಲ್ಲ ಕಟ್ ಮಾಡ್ಕೊಂತವ್ರು ಇಲ್ಲಿ ಶಿಸ್ತಾಗಿ ಕುತ್ಕೊಂಡು. ಚಿಕನ್ ಇಲ್ಲಿ ಕವರಲ್ಲಿ ಐತೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತೊಳ್ಕೊಬರ್ಬೇಕು ಇಲ್ಲಿಗೆ. ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ಸಾಂಬಾರಿಗೆಲ್ಲ ಈರುಳ್ಳಿ ಎಲ್ಲ ಹಾಕಿ ಇದ್ರಲ್ಲಿ ರೆಡಿ ಮಾಡ್ತಾ ಇದ್ರಿ. ಚಿಕನ್ ಎಲ್ಲ ಇಲ್ಲಿ ನಮ್ಮ ಪ್ರಮೋದ್ ಅವರೆಲ್ಲ ನೀಟಾಗಿ ರೆಡಿ ಮಾಡ್ತವ್ರೆ. ಚಿಕನ್ ಫ್ರೈ ಎಲ್ಲ ನಮ್ಮ ಬಾಲಾಜಿ ಅವ್ರು ಇವಾಗ ಬಂದವರೆಲ್ಲ ಮಾಲೂರ್ಗೆ ಹೋಗಿ
ತೊಳಿತಾ ಇದ್ರಿ.
ಮುಗ್ರನ ಒಂದಿದೆ
ನೋಡಿ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಫಸ್ಟು.
ಪಾತ ಕರೆಕ್ಟಾಗಿ ಸರಿ.
ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಗ್ರೇವಿ ಮಾಡಬೇಕು,
ಹಸಿ ವಾಸನೆ ಹೋಗೊಂಡ ಚೆನ್ನಾಗಿ ಹುರ್ಕೋಬೇಕು ಮನೋಹರ್ ಗ್ರೇವಿ ಎಲ್ಲ.
ಹುರ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಎಲ್ಲ ಹಾಕ್ಬೇಕು.
ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ಚಾರಿ ಫುಡ್ ಬ್ಲಾಕರ್ ಅಂತ,
ಹಾಂ,
ಫಾಲೋ ಆಗಿ ಅದನ್ನೆಲ್ಲ.
ನಾನು ಲಾಸ್ಟಾಗಿ ಹೇಳ್ತೀನಿ ಅದು.
ಈಗ ನೆಕ್ಸ್ಟ್ ಹಾಕೊಳ್ಳೋಣ ಪುದೀನ. ನೋಡಿ ಹೆಂಗಿದೆ, ಗಮ್ ಅಂತಿದೆ ಪುದೀನ.
ಹಾಕೋ ಹಾಕು ಹಾಕು ಹಾಕು.
ನಾಟಿ ಕೊತ್ತಂಬರಿ ಸೊಪ್ಪು,
ಆಮೇಲೆ ಇನ್ನ ಇದೆ ಪುದೀನ, ಪುದೀನ ಮತ್ತೆ ಕೊತ್ಮೀರಿ ಹಾಕೊಳ್ಳೋಣ.
ಕುದಿಯ ಸಾಕು, ಹಾಕ್ಬಿಡು.
ನೋಡಿ ಪುದೀನ ಎಲ್ಲ ಹಾಕೊಳ್ಳೋಣ, ಗಮ್ ಅಂತಿದೆ. ಕೊತ್ಮೀರಿ ಸ್ವಲ್ಪ ಹಾಕೊಳ್ಳೋಣ.
ಹಾಂ, ಕೊತ್ತಂಬರಿ ಮೇಲೆ ಹೋಗ್ಬೇಡ, ಇವಾಗ ಬೇಕಿಲ್ಲ.
ಹಾಕು
ನಾಟಿ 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 ಕೊತ್ತಂಬರಿ ಸೊಪ್ಪು.
ನಾಟಿ ಕೊತ್ಮೀರಿ ಗಮ್ ಅಂತಿದೆ.
ಕೊತ್ತಂಬರಿ ಸೊಪ್ಪು
ಹಸಿ ವಾಸನೆ ಹೋಗೊಂಡ ಚೆನ್ನಾಗಿ ಹುರ್ಕೊಳ್ಳೋಣ ಇವಾಗ.
ಹಾಕು.
ಚೆನ್ನಾಗಿ ಹಸಿ ವಾಸನೆ ಆದ್ಮೇಲೆ ಟೊಮೆಟೊ ಸ್ವಲ್ಪ ಹಾಕೊಳ್ಳಿ. ನೋಡಿ ನಾಲ್ಕೈದು ಜನ ಭಟ್ರಿಗೆ ಹೇಳ್ತಾ ಇದ್ರಿ, ಒಂದ್ ಭಟ್ರಲ್ಲ ಇಲ್ಲಿ ಎಲ್ಲ ಭಟ್ರಿಗಳೇ ನಾವು. ಅದೇ
ಫ್ರೆಂಡ್ಸ್, ಗ್ಯಾಸಲ್ಲಿ ಮಾಡಿರೋದೆಲ್ಲ ತಿನ್ಬೋದು, ಆದರೆ ಒಲೆಯಲ್ಲಿ ಮಾಡೋ ಅಲ್ಲಿ ಸಿಗೋ ಟೇಸ್ಟು ನಮ್ಗೆ ಎಲ್ಲಿ ಸಿಗಲ್ಲ. ಈ ಒಲೆಯಲ್ಲಿ ಮಾಡೋ ಚಿಕನ್ನು ಚಿಕನ್ ಆಗಲಿ, ಸಾಂಬಾರ್ ಆಗಲಿ, ರೈಸ್ ಆಗಲಿ, ಇದ್ರಲ್ಲಿ ಸಿಗೋ ಟೇಸ್ಟ್ ನಮ್ಗೆ ಒಲೆಯಲ್ಲಿ ಹಳೆ ಕಾಲದವ್ರು ಅದಕ್ಕೆ ಅದನ್ನ ಒಲೆಯಲ್ಲಿ ಜ ಯೂಸ್ ಮಾಡ್ತಾ ಇದ್ದು. ಇದ್ರಲ್ಲಿ ಸಿಗೋ ಟೇಸ್ಟ್ ನಮಗೆ ಯಾವುದೇ ಗ್ಯಾಸಲ್ಲಿ ಸಿಲಿಂಡರ್ ಮಾಡೋ ಟೇಸ್ಟ್ ನಮ್ಗೆ ಬರಲ್ಲ ಅದು. ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ಹಾಕೊಂತ ಇದ್ರಿ ಬಾಣ್ಲಿಗೆ ಡೇಕ್ಸದಲ್ಲಿ.
ನೋಡಿ
ಪೀಸ್ ಮಾತ್ರ ಮಸ್ತಾಗಿ ಹೊಡ್ದವನೆ ನಮ್ಮ ಹುಡುಗನು.
ಎಲ್ಲ ಹಾಕ್ಬೇಡ ಏನು?
ಸರಿಯಾದ ಹತ್ರನ ಪೀಸ್ಗಳು
ಈ ಲಿವರ್ ಏಸಿಸುದ್ರ
ಹ್ಞೂ ಏಯ್
ಅದೆಪ್ಪ
ನಮ್ಮ ಹುಡುಗರೆಲ್ಲ ಲವ್ ಮಾಡಿ ಎಷ್ಟೋ ಹುಡುಗರ ಆಟಗಳು ಹೊಡೆದೋಗೈತೆ. ಅದ್ರೆಲ್ಲ ಕೋಳಿ ಆಟ ತಿಂತಾ ಇದೀವಿ ನಾವು ಇವತ್ತು ಭಾನುವಾರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಫ್ರೆಂಡ್ಸ್, ಗ್ಯಾಸಲ್ಲಿ ಮಾಡೋದೆಲ್ಲ ತಿಂದಿರ್ಬೋದು, ಆದರೆ ಒಲೆಯಲ್ಲಿ ಮಾಡೋ ತಿಂದು ಮಾಡೋ ಚಿಕನ್ನು ಟೇಸ್ಟು ಮಸ್ತಾಗಿರುತ್ತೆ. ಒಲೆಯಲ್ಲಿ ಮಾಡಿ ತಿನ್ಬೇಕಲ್ಲ, ಇಂಥ ಇದು ಸಿಗ್ಬೇಕಲ್ಲ ನಮಗೆ. ಆದರೆ ಇವತ್ತು ಫ್ರೆಂಡ್ಸ್ ಎಲ್ಲ ಸೇರ್ ಮಾಡ್ತಾ ಇದ್ರಿ ಭಾನುವಾರ ನಾವು ಇವತ್ತು.
ಬಿಡ ಬಾಟ್ಲೆ ಬಿಡೋಣ ಬಣ್ಣ
ನಮ್ಮ ಎಲ್ಲ ಕಿಟ್ಟು ತೋರಿಸಿ ಹೆಂಗಿದೆ ನಮ್ಮ ಯೂಟ್ಯೂಬರ್ಸ್ ಯೂಟ್ಯೂಬರ್ ನೋಡೋರು ಎಲ್ಲರಿಗೂ ವೀಕ್ಷಕರಿಗೆ ಹೆಂಗಿದೆ ಕಿಟ್ಟು?
ಎಲ್ಲ ಹ್ಞೂ ಈಗ ಉಪ್ಪು ತಿಂದರೆ ಉಪ್ಪು ಉಪ್ಪು ಋಣ ಮರೆಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇವಾಗ ಚಿಕನ್ಗೆ ಹಾಕೋಣ ಉಪ್ಪು, ರುಚಿಗೆ ತಕ್ಕಷ್ಟು
ಮೂರು
ಮೂರ್ ಹಾಕಪ್ಪ,
ಉಪ್ಪು,
ನೋಡಿ
ರುಚಿಗೆ ತಕ್ಕಷ್ಟು ಉಪ್ಪು.
ಸಾಕ್ ಬಿಡಿ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲ ಚಿಕನ್ನ. ನಾ ಲಾಸ್ಟಲ್ಲಿ ಹಾಕೋಣ ಫ್ರೆಂಡ್ಸ್, ಹಾಕೊಳ್ಳಿ.
ಚಿಕನ್ ಚಿಕನ್ ಮಸಾಲ ಹಾಕೋಣ ಫ್ರೆಂಡ್ಸ್ ಇವಾಗ.
ಚಿಕನ್ ಮಲ ಮಸಾಲ ಹಾಕ್ತಿದ್ದಾನೆ ನಮ್ಮ ಮನೋಹರ್ ಹೆಡ್ ಕುಕ್ಕು.
ಮಸಾಲೆ ಸ್ವಲ್ಪ ಹಾಕೋ,
ಗರಂ ಮಸಾಲ ಹಾಕಿ ಬ್ರದರ್.
ರುಚಿಗೆ ತಕ್ಕಷ್ಟು ಗರಂ ಮಸಾಲ,
ಒಂದು ಸ್ಪೂನ್ ಹಾಕು ಸಾಕು, ಸ್ವಲ್ಪ ಸ್ವಲ್ಪ ಸಾಕು ಸಾಕು.
ನೀನ್ ಹೇಳ್ಬಿಡಿ. ಹಾಕೊಳ್ಳೋಣ ಧನಿಯಾ,
ಇಲ್ಲ ಒಂದು ಸ್ಪೂನ್ ಹಾಕು, ಸಾಲು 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 ಸಾಲ್ರಾ
ಧನಿಯಾ ಮೂರು ಸ್ಪೂನು
ಖಾರ ಒಂದ್ ಎರಡು ಸ್ಪೂನ್ ಹಾಕ್ತಿದ್ರೆ
ಸಾಲು.
ಉಂಡ ಲಾಸ್ಟ್ చేసుకుంటే తోల్చింటే
ಹ್ಞೂ
ಹಾಕ್ರಿ. ಒಲೆಯಲ್ಲಿ ಮಾಡಿರೋ ಚಿಕನ್ನು ಇದ್ರಲ್ಲಿ ಸ್ವಲ್ಪ
ಹಾಕಪ್ಪ ಮನೋಹರ್ಗೆ ಫಸ್ಟು.
ತಿನ್ನಪ್ಪ ಮನೋಹರ್,
ಹೆಂಗಿದೆ ಟೋಸ್ಟ್ ನೋಡಿ ಹೇಳು ಮನೋಹರ್.
ಟೇಸ್ಟ್ ನೋಡಿ ಹೇಳಮ್ಮ.
ಟೇಸ್ಟಾ. ಒಲೆಯಲ್ಲಿ ಮಾಡಿರೋ ಚಿಕನ್ ಗುರು, ಇದ್ರ ಮುಂದೆ ಯಾವ್ದು ಕಟ್ತದೆ? ಟೇಸ್ಟ್ ಮಾತ್ರ ಮಸ್ತಾಗಿದೆ ಫ್ರೆಂಡ್ಸ್. ಬನ್ರೋ ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಾ, ಬನ್ರೋ ಈ ತರ ಪಾರ್ಟಿ ಮಾಡೋಣ ವಾರಕ್ಕೊಂದಿನ.
ಚಿಕನ್ ಎಲ್ಲ ಬೆಂದಿದೆ, ರೆಡಿ
ಇಡೇ ಪ್ರಮೋದ್.
ಅಡ್ಡಾನಲ್ಲಿ ಇಕ್ತಾ ಇದ್ರಿ ಇವಾಗ.
ಆಗಿದೆ. ಬನ್ನಿ ಬನ್ನಿ ತಿನ್ನೋಣ, ಪಾರ್ಟಿ ಮಾಡೋಣ ಬನ್ನಿ ಎಲ್ಲ ಬನ್ನಿ ಬನ್ನಿ ಫ್ರೆಂಡ್ಸ್, ತಿನ್ನೋಣ. ಟೇಸ್ಟ್ ನೋಡಿ
ಯಶು.
ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಹೆಂಗಿದೆ ಚಿಕನ್ ಗ್ರೇವಿ, ಮಸ್ತ್ ಇದೆ, ಘಮ ಘಮ ಅಂತ ಇದೆ. ನೋಡ್ತಾ ಇದ್ದಂತ.